ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು? ಸೊ ನಿಮ್ಮ ಪ್ರೀತಿಯ ವಿಷಯದಲ್ಲಿ ಇರ್ಬೋದು, ಕೆರಿಯರ್ ಲೈಫ್ ಇರ್ಬೋದು, ಅಥವಾ ಓವರಾಲ್ ಆಗಿ ನಿಮ್ಮ ಲೈಫಲ್ಲಿ ಏನಾಗ್ತಾ ಉಂಟು, ನೀವೇನು ಮಾಡಬೇಕು, ನಿಮ್ಮ ಇಷ್ಟದ ದೈವ ಇರ್ಬೋದು, ದೇವರಿರ್ಬೋದು. ಸೊ ನೀವು ಯಾವ ದೇವಿಯನ್ನು ಆರಾಧನೆ ಮಾಡ್ತೀರಾ, ಯಾವ ದೇವರನ್ನು ಪ್ರಾರ್ಥನೆ ಮಾಡ್ತೀರಾ, ಅವರ ಕಡೆಯಿಂದ ನಿಮಗೆ ಏನೊಂದು ಸಂದೇಶ ಉಂಟು ನಿಮ್ಮ ಕರೆಂಟ್ ಪ್ರೆಸೆಂಟ್ ಸಿಚುವೇಶನ್ಗೆ, ನಿಮ್ಮ ಮನಸ್ಸಿನ ನೋವಿಗೆ, ನಿಮ್ಮ ಸಮಸ್ಯೆಗೆ, ನಿಮ್ಮ ದುಃಖಕ್ಕೆ ಅಂತ ನಾವು ನೋಡುವ. ನೀವು ಯಾವುದೇ ಒಂದು ಗೊಂದಲದಲ್ಲಿ ಇರ್ಬೋದು ಅಥವಾ ಮನಸ್ಸಿನಲ್ಲಿ ಸಮಾಧಾನ ಇಲ್ಲದೆ ಇರ್ಬೋದು. ಯಾಕೆ ನನ್ನ ಜೀವನ ಈ ಥರ ಆಗ್ತಾ ಉಂಟು, ನಾನೇನು ತಪ್ಪು ಮಾಡಿದ್ದೇನೆ, ಎಲ್ಲ ಕಡೆಯಿಂದಲೂ ಸ್ಟ್ರಕ್ ಆಗಿದೆ, ಎಲ್ಲ ಕಡೆಯಿಂದಲೂ ನೋವು, ಕಷ್ಟ, ದುಃಖ, ಈ ಥರ ಒಂದು ಬದುಕು ನನಗೆ ಯಾಕೆ ಕೊಟ್ಟೆ ದೇವರೇ ಅಂತ ನೀವು ಪದೇ ಪದೇ ಕೇಳ್ತಾ ಇರ್ಬೋದು. ಇಲ್ಲಿ ನಿಮಗೆ ಏನು ಒಂದು ಆ ದೈವ ದೇವರ ಕಡೆಯಿಂದ ಸಂದೇಶ ಬರ್ತಾ ಉಂಟು ಅಂತ ನೋಡುವ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇದನ್ನು ನೀವು ಯಾವುದೇ ಸಮಯ, ಯಾವುದೇ ದಿವಸ, ಯಾವುದೇ ವರ್ಷ, ತಿಂಗಳು ನೋಡಿದಾಗ ಮೊದಲ ಬಾರಿ ನಿಮಗೆ ಇದು ಅನ್ವಯ ಆಗುತ್ತೆ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ನಿಮ್ಮ ಜೀವನದ ಬಗ್ಗೆ ಅಥವಾ ನಿಮ್ಮ ಲೈಫಲ್ಲಿ ಯಾರಾದರೂ ಇದ್ದರೆ ಏನಾಗ್ತಾ ಉಂಟು ಕರೆಂಟ್ ಮೂಮೆಂಟ್ ಸಿಚುವೇಶನಲ್ಲಿ ಅಂತಾನು. ಇಲ್ಲಿ ನೀವು ಎಲ್ಲವನ್ನು ಹೊಂದಾಣಿಕೆ ಮಾಡಿಕೊಂಡು ಹೋಗುವಂತಹ ಮನಸ್ಥಿತಿಯವರು. ಅಂದರೆ ಯಾವುದು ಕೂಡ ಬೇಡ, ಯಾರಿಗೂ ನೋವು ಮಾಡುವ ಮನಸ್ಥಿತಿ ಅಲ್ಲ. ಇದೇ ನಿಮಗೆ ಎಲ್ಲೋ ಒಂದು ಕಡೆ ನೀವು ಎಷ್ಟೇ ನೋವಿನಲ್ಲಿದ್ರೂ, ದುಃಖದಲ್ಲಿದ್ರೂ, ಎಂಥದ್ದೇ ಒಂದು ಸಮಸ್ಯೆಯಲ್ಲಿದ್ರೂ ನೀವು ಹೊರಬರ್ತೀರ. ಇಲ್ಲಿ ನಿಮ್ಮನ್ನು ನೀವು ನಂಬೋದಕ್ಕಿಂತ ಬೇರೆಯವರನ್ನು ನಂಬ್ತೀರಾ. ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಇರ್ಬೋದು, ನಂಬಿಕೆ ಇರ್ಬೋದು, ಅದು ಕಡಿಮೆ. ಅಂದರೆ ನಿಮ್ಮ ಮನಸ್ಸಿನ ಮಾತು ಕೇಳಲ್ಲ. ಹೊರಗೆ ಯಾರಾದರೂ ಏನಾದರೂ ಹೇಳಿದರೆ, ಸೊಲ್ಯೂಷನ್ ಕೊಟ್ಟರೆ ಅಥವಾ ಸಜೆಷನ್ಸ್ ಕೊಟ್ಟರೆ, ಸೊ ಅದನ್ನು ಫಸ್ಟ್ ಕನ್ಸಿಡರ್ ಮಾಡ್ತೀರಾ. ನಿಮ್ಮ ಬಗ್ಗೆ ಏನು, ನಿಮ್ಮ ಲೆವೆಲ್ ಏನು, ನಿಮ್ಮ ಕೆಪಾಸಿಟಿ ಏನು, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ. ಹೌದಾ ಅಲ್ವಾ ಹೇಳಿ? ಇವಾಗ ಜಾಬ್ ಬಗ್ಗೆ ಇರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಪ್ರೀತಿ ಬಗ್ಗೆ ಇರ್ಬೋದು. ಸೊ ನೀವು ಆಟೋಮೆಟಿಕ್ಕಾಗಿ ನಂಬಿರ್ತೀರ ಯಾರಾದರೂ ಏನಾದರೂ ಹೇಳಿದರೆ, ಬಟ್ ಅದರ ಬಗ್ಗೆ ಆಲೋಚನೆ ಮಾಡಲ್ಲ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಯಾರಾದರೂ ನಂಬಿದರೆ ಸೊ ಅವರ ಮಾತಿನ ಮೋಡಿಗೆ ನೀವು ಬೇಗ ಮೋಡಿಯಾಗಿ ಬಿಡ್ತೀರ, ಕಣ್ಣು ಮುಚ್ಚಿ ನಂಬಿ ಬಿಡ್ತೀರ ಪ್ರತಿಯೊಂದು ವಿಷಯದಲ್ಲೂ ನೀವು. ಅದೇ ಒಂದು ಜೀವನದಲ್ಲಿ ಎಷ್ಟೋ ಸಲ ನಿಮಗೆ ಸಮಸ್ಯೆಯನ್ನು ತಂದುಕೊಟ್ಟಿದೆ. ಇವಾಗ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಇಲ್ಲದೆ ನಿಮ್ಮಿಂದ ದೂರ ಆಗಿರ್ಬೋದು, ಆ ನೋವನ್ನು ನಿಮಗೆ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಎಲ್ಲಿ ಇದ್ರೂ ನಿಮಗೆ ನೆಮ್ಮದಿ ಇಲ್ಲ, ಜೀವನ ಇಷ್ಟೇನಾ, ನನ್ನ ಅಂದರೆ ಲೈಫ್ ಇಷ್ಟೇನಾ ಅಂತ ನೀವು ಅಂದ್ಕೊಳ್ಬೋದು. ಬಟ್ ಇಲ್ಲೊಂದು ಸೆಲೆಬ್ರೇಷನ್ ಉಂಟು, ಒಂದು ಖುಷಿಯ ಸಂಗತಿ ಉಂಟು. ಎಲ್ಲನೂ ನಿಮ್ಮ ಲೈಫಲ್ಲಿ ಸಾಲ್ವ್ ಆಗುತ್ತೆ, ಸಮಸ್ಯೆಗಳು ದೂರ ಆಗುವಂತಹ ದಿನಗಳು ಬರುತ್ತೆ. ಇಷ್ಟರ ತನಕ ನೀವೇನು ನೋವು ತಿಂದಿದ್ದೀರಾ, ಕೆಲವರಿಲ್ಲಿ ನೋವು ತಿಂದಿದ್ದೀರಿ ಅಂತ ಹೇಳೋದಕ್ಕಿಂತ ತುಂಬ ಅವಮಾನ ಅನುಭವಿಸಿದ್ದೀರಾ, ತುಂಬ ನೋವಾಗಿದೆ ನಿಮ್ಮ ಲೈಫಲ್ಲಿ, ತುಂಬ ಕಷ್ಟಗಳನ್ನು ನೋಡಿದ್ದೀರಾ, ಯಾರ ಜೊತೆನೂ ಹೇಳಿಕೊಳ್ಳಲಾಗದಂತಹ ನೋವು ಯಾತನೆ ಇರಬಹುದು. ಮತ್ತು ಹಣದ ಬಗ್ಗೆ ನೀವು ಅಷ್ಟು ಸೀರಿಯಸ್ ಆಗಿ ಆಲೋಚನೆ ಮಾಡಲ್ಲ, ಯಾರು ಕೇಳಿದ್ರೂ ಇದ್ದರೆ ಕೊಟ್ಬಿಡ್ತೀರಾ. ಸೊ ನಿಮಗೆ ಇಲ್ಲದಾಗ ಯಾರು ಕೂಡ ಕೊಡಲ್ಲ. ಅದು ನಿಮ್ಮ ಫ್ರೆಂಡ್ಸ್ ಇರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ರಿಲೇಟಿವ್ಸ್ ಇರ್ಬೋದು, ನೀವು ಪ್ರೀತಿ ಮಾಡಿದವರು ಇರ್ಬೋದು. ಇಲ್ಲಿ ಇಲ್ಲಿ ಒಂದು ನೀವು ಪ್ರಮೋಷನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಪ್ರಮೋಷನ್ ಸಿಗುತ್ತೆ. ಏನೇ ಒಂದು ಕೇಸ್ ಇದ್ರೂ ಕ್ಲಿಯರ್ ಆಗುತ್ತೆ, ನಿಮಗೆ ಒಳ್ಳೆಯದಾಗುತ್ತೆ. ಆದರೆ ಎಲ್ಲ ಒಂದು ಕಡೆ ನೀವು ಪ್ರಾರ್ಥನೆ ಮಾಡುವುದನ್ನು ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀರಿ ಅಂತ ಅನಿಸುತ್ತೆ. ಹೌದಾ ಅಂತ ಹೇಳಿ, ಹೌದಾ ಇಲ್ವಾ? ಏನಕ್ಕೆ ಆ ಥರ ಮಾಡ್ತಾ ಇದ್ದೀರಾ? ಕಷ್ಟ ಬಂತು, ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ ಅಂದ ತಕ್ಷಣ ನಾವು ಅದನ್ನು ಯಾಕೆ ನಿಲ್ಲಿಸ್ಬಿಡ್ಬೇಕು? ದೈವ ದೇವರು ನಮಗೆ ಒಂದು ಟೆಸ್ಟ್ ಮಾಡ್ಬೋದಲ್ವಾ? ಹಾಂ, ನಾನು ಪರೀಕ್ಷೆ ಮಾಡಿದ್ರು ಇವರು ನನ್ನನ್ನು ನಂಬ್ತಾರಾ ಇಲ್ವಾ ಅಂತ ನೋಡಲಿಕ್ಕೆ ಅದನ್ನು ಯಾಕೆ ನೀವು ಅನ್ ಅಂದರೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ಕಣ್ಣೀರೇ ನನ್ನ ಜೀವನ ಅಂತ ಅಂದ್ಕೊಂಡು ಕೂತ್ಕೊಳ್ತೀರಾ, ಅಥವಾ ನನ್ನ ಜೊತೆ ನಾನು ನಂಬಿದ ದೈವಶಕ್ತಿ ಉಂಟು, ದೇವತೆ ಉಂಟು ಅಂತ ಮುಂದೆ ಹೋಗ್ತೀರಾ? ಆ ದೇವಿಯ ಶಕ್ತಿ ಉಂಟು ಅಂತ ನಂಬಿ ಮುಂದೆ ಹೋಗ್ತೀರಾ? ಏನು ಮಾಡ್ತೀರಾ ಹೇಳಿ? ಸಮಸ್ಯೆಗಳು ನಿಮ್ಮದು ಒಂದು. ಇನ್ನೊಂದು ಏನಂದರೆ ಇಲ್ಲಿ ನೆಗೆಟಿವ್ ಆಲೋಚನೆ. ನಾನು ಆಗಲೇ ಹೇಳಿದ್ದೀನಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಬೇರೆಯವರನ್ನು ನಂಬಿರ್ತೀರಾ. ನಿಮ್ಮ ಮೇಲೆ ನೀವು ಸ್ವಲ್ಪ ನಂಬಿಕೆ ಇಟ್ಟಿದ್ರೆ ಈ ಸಿಚುವೇಶನ್ ಬರ್ತಾ ಇರಲಿಲ್ಲ ಲೈಫಲ್ಲಿ. ಆಲೋಚನೆ ಮಾಡಿ ಸರಿಯಾಗಿ ನಾನು ಏನು ಹೇಳ್ತಾ ಇದ್ದೇನೆ ಅಂತ. ಆತ್ಮವಿಶ್ವಾಸ ಇರಬೇಕು, ನಾನು ಎಲ್ಲವನ್ನು ಸರಿ ಮಾಡ್ತೇನೆ, ಎಲ್ಲನೂ ಸರಿಯಾಗುತ್ತೆ, ಎಲ್ಲನೂ ಸಿಗು ಅನ್ನುವ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕಾಗುತ್ತೆ. ಜೀವನ ಯಾವತ್ತೂ ಮುಳ್ಳಿನ ಹಾದಿ ಅಲ್ಲ. ಅದು ನಿಮ್ಮ ಇಷ್ಟ ದೈವ ದೇವರು ನಿಮಗೆ ನೋಡಿ ಅಲ್ಲಿ ನಿಮ್ಮನ್ನು ಕೈ ಹಿಡಿದು ನಡೆ ನಡೆಸ್ತಾರೆ. ಹೂವಿನ ಹಾಸಿಗೆ ಉಂಟು ಇನ್ನು ಮೇಲೆ ನಿಮಗೆ. ನೀವು ನಡೆಯುವಂಥ ದಾರಿಗಳೆಲ್ಲ ಸುಗಮವಾಗಿ ಹೋಗುತ್ತೆ. ನೀವಿಲ್ಲಿ ಶಿವನನ್ನು ಆರಾಧನೆ ಮಾಡ್ಬೋದು, ದುರ್ಗೆಯನ್ನು ಆರಾಧನೆ ಮಾಡಬಹುದು, ನಿಮ್ಮ ಇಷ್ಟ ದೈವವನ್ನು ಆರಾಧನೆ ಮಾಡ್ಬೋದು. ನಿಮ್ಮ ಈ ಕಷ್ಟದ ಜೀವನದಿಂದ ನೀವು ಒಂದು ಪ್ರಗತಿಯ ಕಡೆಗೆ ಹೋಗುವುದರಲ್ಲಿದ್ದೀರಾ. ಕಣ್ಣೀರು ಹಾಕುವುದನ್ನು ಕಡಿಮೆ ಮಾಡಿ. ನೀವು ಬಯಸಿದ್ದು ನಿಮ್ಮ ಪ್ರೀತಿ ಇರ್ಬೋದು, ನಿಮ್ಮ ವ್ಯಕ್ತಿಯ ಪ್ರೀತಿ ಇರ್ಬೋದು, ಸಾಂಸಾರಿಕ ಜೀವನ ಇರ್ಬೋದು, ಅಥವಾ ನಿಮ್ಮ ಅಫಿಷಿಯಲ್ ಲೈಫ್ ಇರ್ಬೋದು, ಎಲ್ಲನೂ ಸುಧಾರಿಸುತ್ತೆ. ಎಲ್ಲದರಲ್ಲೂ ನಿಮಗೆ ಒಂದು ರೀತಿಯ ಚೈತನ್ಯ, ಹೊಸ ರೀತಿಯ ಒಂದು ರೀತಿಯ ಎಂತ ಹೇಳಿ ಇದು ಅಂದರೆ ಎಲ್ಲನೂ ಒಂದು ಮಿರಾಕಲ್ ಥರ ಬದಲಾಗುತ್ತೆ ಜೀವನ.
ಇದು ಕಣ್ಣೀರು ದುಃಖ ಇದ್ದ ಹಾಗೇನೆ ಇರಲ್ಲ. ಇಲ್ಲಿ ಒಂದು ಎನರ್ಜಿ ಕಾಣ್ತಾ ಉಂಟು ನೋಡಿ. ನೀವು ಎಷ್ಟೇ ಲೈಫಲ್ಲಿ ಕಷ್ಟ, ನೋವು, ಸಮಸ್ಯೆ ಅಂತ ಇದ್ರೂ ಸೊ ಜ್ಯೋತಿಯ ಥರ, ಆ ಸೂರ್ಯನ ಥರ ಪ್ರಜ್ವಲಿಸ್ತೀರಾ.